ಕಾರ್ತಿಕ ಮಾಸ ಮುಗಿದ ಮೇಲೆ ಮಾರ್ಗಶಿರ ಮಾಸ ಬರುತ್ತೆ. ಈ ಮಾರ್ಗಶಿರ ಮಾಸದಲ್ಲಿ ಶಿವನು ದಕ್ಷಿಣಾಮೂರ್ತಿ ರೂಪದಲ್ಲಿ ಬಂದು ಪ್ರತಿಯೊಬ್ಬರಿಗೂ ಕೂಡ ಜ್ಞಾನವನ್ನು ಕೊಡುತ್ತಾನೆ ಅಂತ ಹೇಳಲಾಗುತ್ತೆ. ಈ ಮಾರ್ಗಶಿರ ಮಾಸದಲ್ಲೇನೆ ಧನುರ್ಮಾಸವನ್ನು ನಾವು ಆಚರಣೆ ಮಾಡಬೇಕಾಗಿರೋದು. ಮಾರ್ಗಶಿರ ಮಾಸದಲ್ಲಿ ಧನುರ್ಮಾಸ ಬರುತ್ತೆ. ಈ ಬಾರಿ 2024ರಲ್ಲಿ ಧನುರ್ಮಾಸ ಬಂದಿರುವಂಥದ್ದು. ಡಿಸೆಂಬರ್ 16ರಿಂದ ಧನುರ್ಮಾಸವು ಪ್ರಾರಂಭವಾಗಿ 2025 ಜನವರಿ 14ನೇ ತಾರೀಕಿಗೆ ಕೊನೆಯಾಗುತ್ತೆ. ಅಂದರೆ ಸೂರ್ಯನಾರಾಯಣನು ಧನುರ್ರಾಶಿಯನ್ನು ಡಿಸೆಂಬರ್ 15ನೇ ತಾರೀಕು ಪ್ರವೇಶ ಮಾಡೋದ್ರಿಂದ ಈ ಮಾಸವನ್ನು ಧನುರ್ಮಾಸ ಅಂತ ಕರೆಯಲಾಗುತ್ತೆ. ಈ ಧನುರ್ಮಾಸದಲ್ಲಿ ನಾವು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಅದರಲ್ಲೂ ಸೂರ್ಯ ಉದಯಕ್ಕಿಂತ ಮುಂಚೆನೇ ಎದ್ದು ನಾವು ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠವಾದುದು. ಇವತ್ತಿನ ಈ ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆಯ ವಿಧಾನದ ಬಗ್ಗೆ, ಅಶ್ವತ್ಥಕಟ್ಟೆಯ ಬಗ್ಗೆ, ಹಾಗೆಯೇ ಹಲವಾರು ಗೊಂದಲಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಧನುರ್ಮಾಸದಲ್ಲಿ ಸೂರ್ಯ ಉದಯಕ್ಕಿಂತ ಮುಂಚೆನೇ ನಾವು ವಿಷ್ಣುವನ್ನ ಆರಾಧನೆಯನ್ನ ಮಾಡಬೇಕು. ಅಂದರೆ 4 ಗಂಟೆ ಇಲ್ಲ ಅಂದರೆ 4 ಗಂಟೆಯಿಂದ 5 ಗಂಟೆ ಅನ್ನೋಷ್ಟರಲ್ಲಿ ನಾವು ಎದ್ದು ಮನೆಯಲ್ಲಿ ಪೂಜೆಯನ್ನು ಮಾಡಿರಬೇಕು. ನೈವೇದ್ಯವನ್ನು ಅರ್ಪಿಸಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿರಬೇಕು. ಈ ಮಾಸದಲ್ಲಿ ಮುಖ್ಯವಾಗಿ ಮಾಡುವ ನೈವೇದ್ಯ ಅಂದರೆ ಹುಗ್ಗಿ ಅನ್ನ. ಇದನ್ನು ಹೆಸರುಬೇಳೆ, ಅಕ್ಕಿ, ಬೆಲ್ಲ ಮತ್ತು ತುಪ್ಪವನ್ನು ಸೇರಿಸಿ ಮಾಡುವ ಅನ್ನ ಇದು. ಇದನ್ನು ಸಿಹಿ ಪೊಂಗಲ್ ಅಂತಾನೂ ಕೂಡ ಕರೆಯಲಾಗತ್ತೆ. ಇದನ್ನು ನಾವು ವಿಷ್ಣುವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಈ ಹುಗ್ಗಿ ಅನ್ನ ಅಥವಾ ಸಿಹಿ ಪೊಂಗಲನ್ನು ಧನುರ್ಮಾಸದಲ್ಲಿ ಅರ್ಪಿಸಿ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ವಿಷ್ಣು ಪರಮಾತ್ಮನು ಸುಪ್ರೀತನಾಗುತ್ತಾನಂತೆ. ಹಾಗೆಯೇ ನಮ್ಮ ಎಲ್ಲ ಕೋರಿಕೆಗಳನ್ನು ಕೂಡ ಈಡೇರಿಸುತ್ತಾನೆ ಅನ್ನುವ ನಂಬಿಕೆ ಇದೆ. ಈ ಧನುರ್ಮಾಸದಲ್ಲಿ ತುಂಬ ಅಂದರೆ ತುಂಬ ಚಳಿ ಇರುತ್ತೆ. ಆ ಚಳಿಯಲ್ಲೂ ಕೂಡ ನಾವು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ವಿಷ್ಣುವಿನ ಆರಾಧನೆಯನ್ನು ಮಾಡಿ ಮನೆಯ ದೇವರಿಗೆ ಪೂಜೆಯನ್ನು ಮಾಡಬೇಕು. ಇನ್ನು ಈ ಧನುರ್ಮಾಸದ ಪೂಜೆಯನ್ನು ಎಷ್ಟು ದಿನ ಮಾಡಬೇಕು ಅನ್ನೋದಾದರೆ ಪೂರ್ತಿಯಾಗಿ 1 ತಿಂಗಳ ಕಾಲ ಕೂಡ ಮಾಡಬಹುದು. ಇಲ್ಲ ಅಂದರೆ 5 ದಿನ, 3 ದಿನ, 9 ದಿನ, 11 ದಿನ ಕೂಡ ಮಾಡಬಹುದು. ಮೊದಲಿಗೆ ಎಷ್ಟು ದಿನ ಪೂಜೆ ಮಾಡ್ತೀವಿ ಅನ್ನೋದನ್ನು ಮೊದಲೇ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಎಷ್ಟು ದಿನ ನಾವು ಪೂಜೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀವೋ ಅಷ್ಟು ದಿನಗಳ ಕಾಲ ಬೆಳಿಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು. ಹಾಗೇನೆ ಪ್ರತಿನಿತ್ಯವೂ ಕೂಡ ತಲೆ ಸ್ನಾನವನ್ನ ಮಾಡಬೇಕು ಅನ್ನೋದಾದರೆ ಹೌದು, ಖಂಡಿತವಾಗಿಯೂ ಕೂಡ ನೀವು ಎಷ್ಟು ದಿನ ಪೂಜೆಯ ಸಂಕಲ್ಪವನ್ನ ಮಾಡಿರ್ತೀರೋ ಅಷ್ಟು ದಿನವೂ ಕೂಡ ತಲೆ ಸ್ನಾನವನ್ನ ಮಾಡಬೇಕಾಗತ್ತೆ. ಮತ್ತೆ ಇನ್ನೊಂದು ಗೊಂದಲ ಇರುತ್ತೆ, ತಣ್ಣೀರಿನಿಂದ ಸ್ನಾನವನ್ನ ಮಾಡಬೇಕಾ ಅಂತಕ್ಕಂಥದ್ದು.
ಕೆಲವೊಂದು ಜನಕ್ಕೆ ತಣ್ಣೀರಿಂದ ಸ್ನಾನ ಮಾಡಿದ್ರೆ ಆಗಲ್ಲ, ಅಂಥವರು ನೋಡಿಕೊಂಡು ತಣ್ಣೀರಿನಿಂದ ಸ್ನಾನ ಮಾಡಬೇಕು. ಇಲ್ಲ ಅಂದರೆ ಉಗುರು ಬೆಚ್ಚಗಿನ ನೀರಿನಿಂದನೂ ಕೂಡ ತಲೆ ಸ್ನಾನವನ್ನು ಮಾಡಬಹುದು. ಬೆಳಗ್ಗೆ ಬೇಗನೆ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ಮಡಿ ಬಟ್ಟೆಯನ್ನು ಉಟ್ಟು ಹೊಸ್ತಿಲಿಗೂ ಕೂಡ ರಂಗೋಲಿಯನ್ನು ಹಾಕಿ ದೀಪಗಳನ್ನು ಹಚ್ಚಿ ತುಳಸಿ ಗಿಡಕ್ಕೂ ಕೂಡ ದೀಪವನ್ನು ಹಚ್ಚಿ ಮನೆಯ ಒಳಗಡೆ ನೈವೇದ್ಯವನ್ನು, ಸಾಧ್ಯವಾಗದಿದ್ದರೆ ಯಾವುದಾದರೂ ನೈವೇದ್ಯವನ್ನು ಭಗವಂತನಿಗೆ ಅರ್ಪಿಸಬೇಕು. ಹಾಗೆ ಭಗವಂತನಿಗೆ ಅಂದರೆ ಮನೆಯಲ್ಲಿ ನಿಮ್ಮ ಮನೆ ದೇವರಿಗೆ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕು. ಇದೆಲ್ಲವೂ ಕೂಡ ಧನುರ್ಮಾಸದಲ್ಲಿ ಮನೆಯಲ್ಲಿ ಪೂಜೆ ಮಾಡುವಂತಹದ್ದು. ಇನ್ನು ಅವತ್ತಿನ ದಿವಸ ಧನುರ್ಮಾಸದಲ್ಲಿ ಪೂಜೆ ಮಾಡಬೇಕಾದ್ರೆ ನಾವು ವಿಶೇಷವಾಗಿ ಅರಳಿ ಮರದ ಅಂದರೆ ಅಶ್ವತ್ಥ ವೃಕ್ಷದ ಪೂಜೆಯನ್ನ ಮಾಡುವುದು ತುಂಬ ಅಂದರೆ ತುಂಬಾನೇ ಒಳ್ಳೆಯದು. ನಮ್ಮ ಯಾವುದೇ ಒಂದು ಕೋರಿಕೆಗಳು ಕೂಡ ಈಡೇರಬೇಕು ಅನ್ನೋದಾದ್ರೆ ಧನುರ್ಮಾಸದಲ್ಲಿ ಅಶ್ವತ್ಥ ಕಟ್ಟೆಗೆ ಪೂಜೆಯನ್ನ ಬೆಳಿಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದು ಬಹಳ ಶ್ರೇಷ್ಠ. ಅಶ್ವತ್ಥ ಮರ ಅಂದರೆ ಅರಳಿ ಮರ. ಬಹುತೇಕ ಜನರಿಗೆ ಇದೆಲ್ಲವೂ ಗೊತ್ತಿರುತ್ತೆ. ಈ ಅರಳಿ ಮರದ ಪೂಜೆಯನ್ನ ಮಾಡೋದ್ರಿಂದ ವಿಶೇಷವಾದ ಫಲವನ್ನ ಪಡೆಯುತ್ತೇವೆ. ಆದರೆ ನೆನಪಿಟ್ಟು ಮಾಡಬೇಕು, ಇದು ಬ್ರಾಹ್ಮಿ ಮುಹೂರ್ತದಲ್ಲೇ ಅರಳಿ ಮರದ ಪೂಜೆಯನ್ನ ಮಾಡಬೇಕು. ಆಗಲೇನೆ ಪೂರ್ಣ ಫಲ, ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗುವಂಥದ್ದು. ಅಶ್ವತ್ಥ ಮರದಲ್ಲಿ ಭಗವಾನ್ ವಿಷ್ಣು ದೇವರು ನೆಲೆಸಿರುತ್ತಾರೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ಅಶ್ವತ್ಥ ಮರದ ಮಧ್ಯಭಾಗದಲ್ಲಿ ವಿಷ್ಣು ಇರುತ್ತಾರಂತೆ. ಹಾಗೇನೆ ಅರಳಿ ಮರದ ಮೂಲ ಭಾಗದಲ್ಲಿ ಬ್ರಹ್ಮದೇವರು ಮತ್ತು ತುದಿಯಲ್ಲಿ ಶಿವನು ನೆಲೆಸಿರುತ್ತಾನೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ಜನರು ಇರುವಂತಹ ಒಂದು ಮರ ಅನ್ನೋದಾದ್ರೆ ಅದು ಅಶ್ವತ್ಥ ಮರ. ಹಾಗಾಗಿ ನಾವು ಆ ಮರವನ್ನ ಅತ್ಯಂತ ಪೂಜನೀಯ ಭಾವದಿಂದ ನೋಡ್ತೀವಿ. ಇನ್ನು ಅಶ್ವತ್ಥ ಮರದ ಪೂಜೆಯನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದಾದ್ರೆ, ಬೆಳಗ್ಗೆನೆ ಸೂರ್ಯ ಉದಯಕ್ಕಿಂತ ಮುಂಚೆನೆ ಮನೆಯಲ್ಲಿ ಪೂಜೆಯನ್ನ ಮಾಡಿ, ಸ್ವಲ್ಪ ಬೆಳಿಗ್ಗೆ ಬೇಗನೆ ಮನೆಯಲ್ಲಿ ಪೂಜೆಯನ್ನ ಮಾಡಬೇಕು. ಯಾಕೆ ಅಂತಂದ್ರೆ ನೀವು ಅಶ್ವತ್ಥ ಕಟ್ಟೆಗೆ ಹೋಗಿ ಕೂಡ ಪೂಜೆಯನ್ನ ಮಾಡಬೇಕಾಗುತ್ತೆ. ಹಾಗಾಗಿ ತುಂಬ ಬೇಗನೆ ಎದ್ದು ಮನೆಯ ಪೂಜೆಯನ್ನ ಅಂದರೆ ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡ್ಕೋಬೇಕಾಗತ್ತೆ. ನಂತರ ದೇವಸ್ಥಾನದ ಹತ್ತಿರ ಇರುವಂತಹ ಅಶ್ವತ್ಥ ಕಟ್ಟೆಗೆ ಹೋಗಬೇಕು. ಮೊದಲು ಅಶ್ವತ್ಥ ಕಟ್ಟೆ ಹತ್ತಿರ ಇರುವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕಾರವನ್ನ ಹಾಕಿ ನಂತರ ಅರಳಿಕಟ್ಟೆಯ ಹತ್ತಿರ ಬಂದು ಅಂದ್ರೆ ಅಶ್ವತ್ಥ ಮರಕ್ಕೆ ಪೂಜೆಯನ್ನ ಮಾಡಬೇಕು. ಅಶ್ವತ್ಥ ಮರದ ಪೂಜೆಯನ್ನ ಮಾಡಬೇಕಾದ್ರೆ ನಾವು ಮೊದಲಿಗೆ ಸ್ವಚ್ಛವನ್ನ ಮಾಡಿಕೊಳ್ಬೇಕು.
ಸ್ವಚ್ಛ ಮಾಡಿಕೊಳ್ಳೋದು ಅಂದರೆ ಅಶ್ವತ್ಥ ಬುಡಕ್ಕೆ ನೀರನ್ನು ಹಾಕಬೇಕು. ಹಾಗೆ ಅಲ್ಲಿರ್ತಕ್ಕಂತಹ ನಾಗರ ಕಲ್ಲುಗಳನ್ನು ಎಲ್ಲ ಸ್ವಚ್ಛವಾಗಿ ತೊಳೆಯಬೇಕು. ಹಾಗೆ ಅಶ್ವತ್ಥ ಮರಕ್ಕೆ ಅರಿಶಿನ ಕುಂಕುಮವನ್ನು ಇಡಬೇಕು. ಹಾಗೆ ಹೂವುಗಳನ್ನು ಇಡಬೇಕು. ಹಾಗೆ ನೈವೇದ್ಯ ಏನಾದರೂ ನೀವು ತಗೊಂಡು ಹೋಗಿದ್ರೆ ನೈವೇದ್ಯವನ್ನು ಕೂಡ ಅಶ್ವತ್ಥ ಮರಕ್ಕೆ ನೈವೇದ್ಯವನ್ನು ಮಾಡಬೇಕು. ಹಾಗೆ ಅಶ್ವತ್ಥ ಮರಕ್ಕೆ ಪೂಜೆಯನ್ನು ಮಾಡಿದ ನಂತರ ನೀವು ಪ್ರದಕ್ಷಿಣೆಯನ್ನು ಹಾಕಬೇಕು. 7 ಇಲ್ಲ ಅಂದರೆ 9 ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರತಿನಿತ್ಯವೂ ಕೂಡ ನೀವು ಎಷ್ಟು ದಿನ ಸಂಕಲ್ಪವನ್ನು ಮಾಡಿಕೊಂಡಿರ್ತೀರೋ ಅಷ್ಟು ದಿನಗಳ ಕಾಲ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಮಡಿಬಟ್ಟೆಯನ್ನ ತೊಟ್ಟು ಮನೆಯಲ್ಲಿ ನೈವೇದ್ಯವನ್ನ ಅರ್ಪಿಸಿ ಪೂಜೆಯನ್ನ ಮಾಡಿ ನಂತರ ನೀವು ಅರಳಿಕಟ್ಟೆಯ ಹತ್ತಿರ ಹೋಗಿ ಅಲ್ಲಿ ಪೂಜೆಯನ್ನ ಮಾಡಿ ಪ್ರದಕ್ಷಿಣೆಯನ್ನ ಹಾಕಿರ್ಬೇಕು. ಇದಿಷ್ಟವೂ ಕೆಲಸವನ್ನು ಕೂಡ ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಮುಂಚೆನೆ ಮಾಡಿಬಿಡ್ಬೇಕು. ಆಗಲೇ ನಮಗೆ ಧನುರ್ಮಾಸದ ಪೂರ್ಣ ಫಲ ದೊರೆಯೋದು. ಹಾಗಾದ್ರೆ ಅಲ್ಲಿ ನಾಗರಕಲ್ಲು ಕೂಡ ಇರುತ್ತೆ. ನಾಗರಕಲ್ಲಿಗೂ ಕೂಡ ಪೂಜೆಯನ್ನ ಮಾಡಿ ಇದಿಷ್ಟನ್ನ ಇನ್ನು ಆಕಾಶದಲ್ಲಿ ನಕ್ಷತ್ರಗಳು ಇರಬೇಕಾದ್ರೆ ಮಾಡಿದ್ರೆ ಮಾತ್ರ ಪೂರ್ಣ ಫಲ ಅನ್ನೋದು ಸಿಗೋದು. ನೀವು ಸೂರ್ಯ ಉದಯದ ನಂತರ ಮಾಡಿದ್ರೆ ಅದರಿಂದ ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ, ಮಿಶ್ರ ಫಲ ಸಿಗುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಧನುರ್ಮಾಸದ ಪೂಜೆಯನ್ನ ಮಾಡೋದು ಅತ್ಯಂತ ಶುಭದಾಯಕ. ಆಮೇಲೆ ಧನುರ್ಮಾಸದ ಈ ಪೂಜೆಯನ್ನ ಮಾಡುವಂತಹವರು ಬ್ರಹ್ಮಚರ್ಯವನ್ನ ಪಾಲಿಸಬೇಕಾ ಅನ್ನುವಂತಹ ಪ್ರಶ್ನೆ. ಹೌದು, ಖಂಡಿತವಾಗಿಯೂ ಕೂಡ ನೀವು ಎಷ್ಟು ದಿನಗಳ ಕಾಲ ಈ ಧನುರ್ಮಾಸದ ಪೂಜೆಯನ್ನ ಮಾಡ್ತೀರೋ ಅಷ್ಟು ದಿನಗಳ ಕಾಲ ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕು. ಹಾಗೆ ಬೆಳಗ್ಗೆನೆ ನೀವು ಚಳಿಯಲ್ಲೂ ಕೂಡ ತಲೆಗೆ ಸ್ನಾನವನ್ನ ಮಾಡಿ ಪ್ರತಿನಿತ್ಯವೂ ಕೂಡ ಪೂಜೆ ಮಾಡುವಷ್ಟು ದಿನಗಳ ಕಾಲ ತಲೆಗೆ ಸ್ನಾನವನ್ನ ಮಾಡಲೇಬೇಕು. ಇನ್ನು ಧನುರ್ಮಾಸದ ವಿಷಯಗಳು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಧನ್ಯವಾದಗಳು.